Hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ಶುಕ್ರವಾರ ಮಾರ್ನಿಂಗು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಿನ್ನೆ ವಿಡಿಯೋಗೆ ನಾನು ನಿಮ್ಮೆಲ್ರಿಗೂ welcome ಮಾಡಿರಲಿಲ್ಲ, ಹಾಗಾಗಿ welcome ಮಾಡೋಣ. ಜೊತೆಗೆ ಒಂದು ಟಾಪ್ ಆರ್ಡರ್ ಮಾಡಿದ್ದೆ ಮೀಶೋದಲ್ಲಿ, ಅದು ಬಂದಿತ್ತು. ಹಾಗಾಗಿ ಅದನ್ನು ತೋರಿಸ್ಬಿಡೋಣ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆದು ಸಂಜೆ ವಿಡಿಯೋನು ಇದರಲ್ಲೇ ಆ್ಯಡ್ ಮಾಡ್ತೀನಿ, ಅದನ್ನು ಕೂಡ ನೋಡಬೇಕಂತ. ಯಾಕಂದರೆ ಈವ್ನಿಂಗ್ ರೊಟೀನು ಸ್ವಲ್ಪ ಚೇಂಜಸ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ನನಗೆ ಅನ್ನಿಸ್ತು ನನಗೆ. ಹಾಗಾಗಿ ನಿಮ್ಮ ಜೊತೆಗೂ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೆ. ಬಟ್ ಸ್ಟಾರ್ಟಿಂಗಲ್ಲಿ ನಾನು ಸ್ಟಾರ್ಟ್ ಮಾಡಬೇಕಿತ್ತಲ್ವ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ, ಒಂದು ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇದೊಂದು ಟಾಪ್ ತೋರಿಸ್ಬಿಡ್ತೀನಿ. ಓಪನ್ ಮಾಡ್ತಾ ಇದ್ದೀನಿ. ವೈಟ್ ಅಂದರೆ ಸ್ವಲ್ಪ ನನಗೆ ಅಲರ್ಜಿ ಥರ, ಅಷ್ಟು ಇಷ್ಟ ಆಗೋದಿಲ್ಲ. ಬಟ್ ಏನೋ ಗೊತ್ತಿಲ್ಲ, ಇದ್ರದ್ದು ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ದೀರಲ್ವ, ಸಖತ್ತಾಗಿತ್ತು ಮಾತ್ರ. ನನಗೆ ಅದು ನೋಡ್ತಿದ್ದಂಗೆ ಇಷ್ಟ ಆಯಿತು. ಜೊತೆಗೆ ಇದು ಫ್ಯಾಬ್ರಿಕ್ ಬಂದು ಏನಂತಾರೆ ಇದು ಗೊತ್ತಿಲ್ಲ ನನಗೆ, ಇಲ್ಲಿ ತೋರಿಸ್ತೀನಿ ನೋಡಿರಿ, ಕ್ಲಿಯರಾಗಿ ಕಾಣಿಸ್ತಾ ಇದೆ ಈ ಥರ ಫ್ಯಾಬ್ರಿಕ್ಕು. ಹಾಗಾಗಿ ಅದು ನೋಡ್ತಿದ್ದಂಗೆ ಇಷ್ಟ ಆಯಿತು, ಹಾಗಾಗಿ ತೊಗೊಂಡಿದ್ದೀನಿ. ನನ್ನ ಮಕ್ಕಳು ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇಗೆ ಪೇರೆಂಟ್ಸ್ ಕೂಡ ಇನ್ವೈಟ್ ಮಾಡಿದ್ದಾರೆ. ಮೊನ್ನೆ ಪೇರೆಂಟ್ಸ್ ಮೀಟಿಂಗ್ ಇತ್ತು ಅಂತ ಹೋಗಿದ್ದೆ ಅಲ್ವ, ಅವಾಗ ನೀವೆಲ್ಲರೂ ಬರಬೇಕು, ನಮಗೂ ಖುಷಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಯಾವ ಸ್ಕೂಲಲ್ಲೂ ಪೇರೆಂಟ್ಸನ್ನು ಕರೆಯಲ್ಲ ಅಂತ ಅಂದ್ಕೊಳ್ತೀನಿ, ಅಥವಾ ಕರೆದ್ರೂ ಯಾರೂ ಬರ್ತಿರ್ಲಿಲ್ವಾ ಗೊತ್ತಿಲ್ಲ ನನಗೆ. ನನ್ನ ಮಕ್ಕಳು ಇಷ್ಟು ವರ್ಷ ಹೋಗ್ತಿದ್ದಂಥ ಸ್ಕೂಲಲ್ಲಿ ಪೇರೆಂಟ್ಸಿಗೆಲ್ಲ ಬರಬೇಕು ಅಂತ ಏನು ಹೇಳಿರಲಿಲ್ಲ. ಹಾಗಾಗಿ ನೋಡೋಣ, ಹೋಗಿ ಬರೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ, ಜೊತೇಲಿ ಯಾರಾದರೂ ಸಿಕ್ಕಿದ್ರೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಅವತ್ತು ಹಾಕ್ಕೊಂಬೇಡೋಣ ಇದನ್ನು ಅಂತೇಳಿ, ವೈಟ್ ಅಲ್ವಾ ಚೆನ್ನಾಗಿರುತ್ತೆ ಅಂತೇಳಿ ಅವತ್ತು ಆರ್ಡರ್ ಮಾಡಿಕೊಂಡೆ. ನನ್ನ ಹಸ್ಬೆಂಡಿಗೆ ಕೇಳ್ತಿದ್ದಂಗೆ ಅವರು ಕೂಡ ತಗೋ ಅಂತಂದರು. ತುಂಬ ಏನು ಜಾಸ್ತಿ ಇಲ್ಲ, ಇದು ಪ್ರೈಸ್ ಬಂದು 160 ರುಪೀಸ್ ಏನೋ ಇತ್ತು. ಆಮೇಲೆ ಏನು ಫೋನ್ಪೇ ಮಾಡಿದ್ರೆ ಇನ್ನೂ ಕಡಿಮೆ ಆಗುತ್ತಲ್ವ, ಹಾಗೆ ಸ್ವಲ್ಪ ಕಡಿಮೆ ಆಯಿತು. ಎಷ್ಟೋ 141 ಏನೋ ಆಯಿತು. ಹಂಗಾಗಿ ಆರ್ಡರ್ ಮಾಡಿದ್ದೆ. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಇಷ್ಟ ಆಯಿತು. ಅದು ಅಷ್ಟು ಪ್ರೈಸಿಗೆ ಇನ್ನೂ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಬನ್ನಿ ಹಂಗೇ ನಿನ್ನೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಕೊನೆವರೆಗೂ. ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೇ ತುಂಬ ಇಷ್ಟ ಆಗೋಂಥ ವೀಡಿಯೋಸ್ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಇಷ್ಟ ಆಗದೇ ಇರೋಂಥ ವೀಡಿಯೋಸ್ನ ಮಾಡಿ ನಿಮಗೆ ನೋಡಿ ಅಂತ ಹೇಳೋದಕ್ಕೂ ನನಗೆ ಇಷ್ಟ ಆಗಲ್ಲ. ಹಾಗಾಗಿ ನಿಮಗೆ ಯಾವ ಥರ ವೀಡಿಯೋ ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸರಿ ಬನ್ನಿ ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಇದು ನಿನ್ನೆ eveningvlog. ಏನು ಅಂತಂದರೆ ಸ್ವಲ್ಪ ಸ್ಪೆಷಲಾಗಿ ಅಡುಗೆನ ಮಾಡೋಣ ಅಂತ. ಫಸ್ಟು ಒಳಗಡೆ ಬಂದಿದ್ದೇನೆ ನಾನು, ಸ್ವಲ್ಪ ಬಜ್ಜಿ ಬೋಂಡ ಏನಾದರೂ ಮಾಡೋಣ ಅಂತ. ಆಯಿಲ್ ಕಡಿಮೆ ಇತ್ತು, ಅಂಗಡಿಗಂತೂ ನನ್ನ ಮಕ್ಕಳನ್ನ ಕಳಿಸಿದ್ರು ಹೋಗೋದಿಲ್ಲ. ನಾನಂತೂ ಹೊರಗಡೆನೇ ಹೋಗಲ್ಲ, ನಿಮಗೆ ಗೊತ್ತು. ನನ್ನ ಹಸ್ಬೆಂಡ್ ಇರಬೇಕು ನಾನು ಹೋಗಬೇಕು ಅಂದರೆ. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ, ಅಡುಗೆನೇ ಮಾಡಿಬಿಡೋಣ, ಹೊಟ್ಟೆ ಹಶ್ವಾಗ್ತಾಯಿತ್ತು, ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಬಂದು ಚಟ್ನಿನೂ ಸ್ಪೆಷಲ್ ಅಂತ ಕೇಳ್ಬೋದು ನೀವು. ಚಟ್ನಿ ಅಂತಂದರೆ ನಮ್ಮ ಮನೆಗೆ ಸ್ವಲ್ಪ ಸ್ಪೆಷಲ್ ಥರನೇ, ಯಾಕಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಹಾಗಾಗಿ ಇವಾಗ ಚಟ್ನಿ ಮತ್ತು ಏನೇನು ಮಾಡ್ತೀನಿ ಅಂತ ನೋಡಿ ಲಾಸ್ಟ್ವರೆಗೂ. ಲಾಸ್ಟ್ ಟೈಮ್ ಒಂದು ಎಡವಟ್ಟನ್ನು ಮಾಡಿದ್ದೆ, ಅದನ್ನು ನಾನು ಈ ವಿಡಿಯೋದಲ್ಲಿ ಸರಿ ಮಾಡಿಕೊಂಡು ಹೇಳ್ತಾ ಇದ್ದೀನಿ ಏನು ಅನ್ನೋದನ್ನು ಕೊನೆವರೆಗೂ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಇಲ್ಲಿ ನೋಡ್ತಾ ಇದ್ದೀರಾ, ನಾನಿವಾಗ ಚಟ್ನಿಗೆ ಅಂತೇಳಿ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡಿದ್ದೀನಿ. ಅದು ಖಾರ ಇರಲಿಲ್ಲ, ಹಾಗಾಗಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡದೇ ಒಂದು 3 ಟೊಮೊಟೊನ ತೊಗೊಂಡಿದ್ದೀನಿ. ಫಸ್ಟಲ್ಲಿ ಎರಡೇ ತೊಗೊಂಡಿದ್ದೆ, ಆಮೇಲೆ ಸ್ವಲ್ಪ ಚಟ್ನಿ ಸಾಕಾಗಲ್ವೇನೋ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೂ ಒಂದು ಟೊಮೊಟೊನ ತೊಳ್ಕೊಂಡು ಕಟ್ ಮಾಡಿ ಹಾಕಿದೆ. ನನ್ನ ಮಗ ನೋಡಿರಿ ಶರ್ಟ್ ಹರ್ಕೊಂಬಂದು ತೋರಿಸ್ತಾ ಇದ್ದಾನೆ, ಮಮ್ಮಿ ನೋಡ್ರಿ ಇಲ್ಲಿ ಹೆಂಗೆ ಹರ್ಕೊಂಡೋಯ್ತು ಅಂತೇಳಿ ಬೈತೀನಿ ಆಮೇಲೆ ನೋಡಿದ್ರೆ ಅಂತ ಮುಂಚೆನೇ ಹೇಳ್ತಾ ಇದ್ದಾನೆ ಅಡ್ವಾನ್ಸಾಗಿ. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಾ, ಚಾಕು ನನಗೆ ಇದು ಇಷ್ಟನೇ ಆಗಲ್ಲ, ನನ್ನದು ಯಾವಾಗಲೂ ಯೂಸ್ ಮಾಡೋ ಚಾಕು ಸಿಗಲೇ ಇಲ್ಲ. ಅದರಲ್ಲೇ ಹಿಂಸೆಯಿಂದ ಟೊಮೊಟೊನ ಕಟ್ ಮಾಡಿಕೊಂಡೆ. ಟೊಮೊಟೊ ಕಟ್ ಮಾಡುವಾಗ ನಾನು ಯಾವಾಗಲೂ ಅದನ್ನು ಟಿಪ್ಸ್ ಥರನೇ ಹೇಳಿದ್ದೀನಿ, ಏನಂತ ಜಿಗ್ಜಾಗಿರುವಂಥ ಚಾಕುನ ಯೂಸ್ ಮಾಡಿದ್ರೆ ಬೇಗನೆ ಕಟ್ ಮಾಡ್ಬೋದು ಅಂತ. ಬಟ್ ಇದ್ರಲ್ಲಿ ನನಗೆ ಆಗ್ತಾನೆ ಇರಲಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಅದರಲ್ಲೇ ಕಟ್ ಮಾಡಿ ಹಾಕಿ ಬೇಗ ಬೇಗ ಟೊಮೊಟೊನೂ ಸ್ವಲ್ಪ ಬೇಯಿಸ್ಕೊಂಡು, ಆನಂತರ ಟೊಮೊಟೊ ಬೇಯೋದ್ರೊಳಗಡೆ ಇನ್ನೂ ಒಂದು ಏನಪ್ಪ ಅಂತಂದರೆ ನಾನು ಗಿಣ್ಣ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ನನ್ನ ಹಸ್ಬೆಂಡ್ ಜೊತೆ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರ ಮನೇಲಿ ಹಸು ಕರ ಹಾಕಿತ್ತು ಅಂತೇಳಿ ಗೀ ಬಾಲು ಮತ್ತು ಮಾಮೂಲಿ ಹಾಲನ್ನು ಕೊಟ್ಟೋದ್ರು ಎರಡನ್ನೂ. ಹಂಗಾಗ್ಬಿಟ್ಟು ಲಾಸ್ಟ್ ಟೈಮ್ ಏನು ಎಡವಟ್ಟು ಮಾಡಿದ್ದೆ ಅಂತಂದರೆ ಗೀಬ ಹಾಕಿರಲಿಲ್ಲ, ಬರೀ ಹಾಲೇ ಬೆಲ್ಲ ಹಾಕ್ಬಿಟ್ಟು ಬೇಯೋದಕ್ಕೆ ಇಟ್ಬಿಟ್ಟಿದ್ದೆ. ಇನ್ನೆಲ್ಲಿ ಗಿಣ್ಣ ಆಗುತ್ತೆ ಅದು. ಆಮೇಲೆ ಅಯ್ಯಯ್ಯೋ ಇದೇನು ಹಿಂಗಾಗಿದೆ ಅಂತಂದ್ಬಿಟ್ಟು ಮತ್ತೆ ಗೀಬ್ ಹಾಕಿ ಇನ್ನೊಂದು ಸಲ ಬೇಯಿಸಿದ್ದಾಯಿತು. ಅವತ್ತು ಟೇಸ್ಟ್ ಚೆನ್ನಾಗಿತ್ತು, ಸ್ವಲ್ಪ ನೀರು ನೀರು ಥರ ಆಗಿಬಿಟ್ಟಿತ್ತು ಅದು. ಹಾಗಾಗಿ ಇವತ್ತು ಅವ್ರು ಕೊಡ್ತಿದ್ದಂಗೆ ಸ್ವಲ್ಪ ಗೀಬನ್ನು ಮಿಕ್ಸ್ ಮಾಡಿನೇ ಹಾಲಲ್ಲಿ ಇಟ್ಟೆ. ಸ್ವಲ್ಪ ಜಾಸ್ತಿ ಗೀಬ್ ಕೊಟ್ಟಿದ್ರು, ಅದರಲ್ಲಿ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ವಲ್ಪ ಹಾಲಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇಟ್ಟೆ. ಆನಂತರ ರೆಡಿ ಮಾಡ್ಕೊಳ್ಳೋಣ ಅಂತ. ಇವಾಗ ಅದಕ್ಕೆ ಅಂತಲೇ ಆ ಕಡೆ ಟೊಮೊಟೊನ ಬೇಯೋದಕ್ಕೆ ಇಟ್ಕೊಂಡು ಇವಾಗ ಬೆಲ್ಲನ ನಾನು ತುರ್ಕೋತಾ ಇದ್ದೀನಿ. ಆ ಥರ ಬೆಲ್ಲನ ಏನು ಎರ್ಕೋತಾ ಇದ್ದೀನಿ. ಆ ಥರ ಎರ್ಕೊಳ್ಳೋದ್ರಿಂದ ಬೇಗನೆ ಹಾಲೊಳಗಡೆ ಕರ್ಗೋಗ್ಬಿಡುತ್ತೆ. ಏನು ಕುಟ್ಟಿ ಅವತ್ತು ಹಂಗೆ ಮಾಡಿ ಕುಟ್ಟೋಕೆ ಹೋಗಿ ನನ್ನ ಮರನೂ ಒಡೆದಾಕ್ಕೊಂಡೆ, ಹೇಳ್ದೆ ನಾನು ಲಾಸ್ಟ್ ವಿಡಿಯೋದಲ್ಲಿ. ಹಂಗಾಗಿ ಈ ತಪ್ಪು ಬೇಡ ಅಂತಂದ್ಬಿಟ್ಟು ಈ ಸಲ ಹಂಗೆ ಎರ್ಕೋತಾ ಇದ್ದೀನಿ. ಒಂದೆರಡು ಉಂಡೆ ನಾಲ್ಕಲ್ಲ ಮೂರನ್ನ ಹೆರ್ಕೊಂಡೆ, ನಾಲ್ಕನೇದು ಹೆರ್ಕೊಂಡಿರಲಿಲ್ಲ, ಫಸ್ಟ್ ನೋಡೋಣ ಅಂತ. ಆಮೇಲೆ ಅದನ್ನು ಹಾಕಿದರೆ ಕರೆಕ್ಟಾಗಿ ಇರೋದು ಅನಿಸುತ್ತೆ. ಸ್ವಲ್ಪ ಸಪ್ಪೆ ಆಯಿತು ಅಂತೇಳಿ ಆರ್ಗಾನಿಕ್ ಬೆಲ್ಲನೂ ಕೂಡ ಹಾಕಿದೆ. ಆರ್ಗಾನಿಕ್ ಬೆಲ್ಲ ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ, ಹಾಲಿಗೆ ಗೀಬು ಹಾಕಿ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೋಸ್ಕೊಂಡು ಬೇಯೋದಕ್ಕೆ ಇಡಬೇಕು. ಅದನ್ನು ಹಂಗೆ ನೋಡ್ತಾ ಇರಿ, ನಾನು ಮಾಡೋದನ್ನು ಕೂಡ ತೋರಿಸಿದ್ದೀನಿ. ಅದ್ರ ಜೊತೆಗೆ ನಾನು ಒಂದು ವಿಷಯನ ಹೇಳಬೇಕು ಅಂತ ಅಂದ್ಕೊಂಡೆ. ನನ್ನ ಒಂದು ಯೂಟ್ಯೂಬ್ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಇವಾಗ ಅದ್ರ ಬಗ್ಗೆ ಹೇಳೋದೋ ಬೇಡವೋ ಅಂತಲೂ ಯೋಚನೆ ಮಾಡ್ತಾ ಇದ್ದೆ. ಈ ವಿಡಿಯೋನ ಎಲ್ಲಿವರೆಗೂ ನೋಡ್ತೀರಾ ಅಂತ ಗೊತ್ತಿಲ್ಲ. ಯಾರಾದರೂ ಈ ವಿಷಯನ ನೀವು ಕೇಳಿಸ್ಕೊಂಡ್ರೆ ಯೂಟ್ಯೂಬ್ ಜರ್ನಿ ಬಗ್ಗೆ ನಿಮಗೆ ವಿಡಿಯೋ ಬೇಕಾ ಅನ್ನೋದನ್ನು ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಯಾಕಂದರೆ ತುಂಬ ಜನ ಇವಾಗಲೂ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ತುಂಬ ಜನ ನನ್ನ ಸುತ್ತಮುತ್ತ ಇರೋರು ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋದನ್ನು ತುಂಬ ದಿನದಿಂದ ನೋಡ್ತಾ ಇದ್ದಾರೆ. ಅದರಿಂದ ಏನು ಅರ್ನ್ ಆಗ್ತಾಯಿದೆ, ಏನು ಎತ್ತ ಅಂತಲೂ ವಿಚಾರಿಸ್ತಾ ಇರ್ತಾರೆ. ಹಂಗಾಗ್ಬಿಟ್ಟು ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ನಿಮಗೆ ಯಾರಿಗಾದ್ರೂ ಅದ್ರ ಬಗ್ಗೆ ವಿಡಿಯೋ ಬೇಕು ಅಂತ ಅಂದರೆ ಯೂಟ್ಯೂಬ್ ಮಾಡ್ಬೋದಾ ಬೇಡವಾ ಅನ್ನೋದ್ರ ಬಗ್ಗೆ ನನ್ನ ಒಪಿನಿಯನ್ ಏನು ಅನ್ನೋದನ್ನು ನೀವೇನಾದರೂ ಕಮೆಂಟ್ ಮಾಡಿದ್ರೆ ನಾನು ಅದ್ರ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಬ್ಬರು ಹೊರಗಡೆ ಹೋದಾಗ ಕೇಳ್ತಾ ಇರ್ತಾರೆ ನನ್ನ, ಯೂಟ್ಯೂಬ್ ಚಾನಲಿಂದ ಏನು ಯೂಸು, ಏನಕ್ಕೆ ಮಾಡ್ತಾ ಇರ್ತೀಯಾ, ಹಂಗೆ ಹಿಂಗೆ ಅಂತ, ಮತ್ತು ಅದು ಮಾಡೋದ್ರಿಂದ ದುಡ್ಡು ಬಂತಾ, ಬರ್ತಾ ಇದೆಯಾ, ಎಷ್ಟು ಬರ್ತಾಯಿದೆ, ಹಿಂಗೆಲ್ಲ ಕೇಳ್ತಾ ಇರ್ತಾರೆ. ಅದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ವೀಡಿಯೋಸ್ ಬೇಕು ಅಂತಂದರೆ, ಇನ್ಫಾರ್ಮೇಷನ್ ಬೇಕು ಅಂತಂದರೆ ನೀವು ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳಿಸ್ತೀನಿ, ಓಕೆನಾ. ಇವಾಗ ಸ್ವಲ್ಪ ಬೆಲ್ಲ ಕಡಿಮೆ ಆಗಿತ್ತು, ಹಂಗಾಗಿ ಮತ್ತೆ ಅದು ತುರ್ಕೊಳ್ಳೋ ಅಷ್ಟು ಪೇಷನ್ಸ್ ಇರಲಿಲ್ಲ ನನಗೆ. ಹಂಗಾಗ್ಬಿಟ್ಟು ಆರ್ಗಾನಿಕ್ ಬೆಲ್ಲನ ನಾನು ಈ ಥರದ್ದೆಲ್ಲ ಮಾಡೋದಕ್ಕೆ ಯೂಸ್ ಮಾಡಲ್ಲ. ಪಾಯಸ, ಗಿಣ್ಣ ಈ ಥರದ್ದು ಏನಾದರೂ ಮಾಡಬೇಕು ಅಂದರೆ ಅದು ಅಷ್ಟನ್ನು ಒಂದೇ ಸಲ ಖಾಲಿ ಮಾಡ್ಕೋಬೇಕಾಗುತ್ತೆ. ಅದು 70 ರುಪೀಸು KG. ಅದು ಸ್ವಲ್ಪ ನನಗೆ ಏನೋ ತಲೆನೋವು ಥರ ಅನ್ನಿಸ್ದಾಗ ಸ್ವಲ್ಪ ಲೈಟಾಗಿ ಕಾಫಿ ಆ ಥರದ್ದು ಏನಾದರೂ ಮಾಡಿಕೊಂಡಾಗ ನನಗೆ ಆ ಥರ ಆ ಬೆಲ್ಲ ಬೇಕಾಗುತ್ತೆ ನನಗೆ. ಹಂಗಾಗ್ಬಿಟ್ಟು ಅದನ್ನು ತರಿಸಿಟ್ಕೊಂಡಿರ್ತೀನಿ. ಹಾಗೇ ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನೊಂದು 2-3 ಸ್ಪೂನ್ ಅಲ್ವಾ ಅಂತ ಮತ್ತು ಅದೇ ಬೆಲ್ಲನ ಮಿಕ್ಸ್ ಮಾಡಿ ನಾನು ಇವಾಗ ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡಿದ್ರಲ್ಲಿ ಎಷ್ಟೊಂದು ಬಂತು ಅಂತಂದರೆ ಕಸ, ಅದಕ್ಕೆ ಸೋಸ್ಕೋಬೇಕು ಅಲ್ವಾ ಅಂತ ಅಂದ್ಕೊಂಡೆ ನಾನು. ಇವಾಗ ಅದನ್ನು ಬೆಲ್ಲ ಎಲ್ಲ ಎತ್ತಿಟ್ಬಿಟ್ಟು ಇವಾಗ ಗಿಣ್ಣನ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನಂದು 10 ಲೀಟ್ರದ್ದು ಕುಕ್ಕರ್ ಇದೆಯಲ್ವ, ಅದನ್ನು ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಒಂದು ಚಂಬಷ್ಟು ನೀರು ಹಾಕಿ ಅದ್ರ ಕೆಳಗಡೆ ಮಾಮೂಲಿ ಗ್ಯಾಸ್ ಸ್ಟವ್ದು ಸ್ಟೀಲ್ದು ಪ್ಲೇಟ್ ಬರುತ್ತಲ್ವ, ನಾನು ಅದನ್ನು ಇಡ್ತಾಯಿದ್ದೀನಿ. ನೀವು ಪಾತ್ರೆ ಇಡೋ ಸ್ಟ್ಯಾಂಡ್ ಥರದ್ದು ಬರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಸದ್ಯಕ್ಕೆ ಅದನ್ನೇ ಇಟ್ಕೊಂಡಿದ್ದೀನಿ. ಅದು ಇಲ್ಲ ಅಂತಂದರೆ ಒಂದು ಚಿಕ್ಕದೊಂದು ಪ್ಲೇಟನ್ನು ಒಳಗಡೆ ಹಾಕ್ಬಿಟ್ಟು ಅದ್ರ ಮೇಲೇನೂ ಇಡ್ಬೋದು ನೀವು. ಇವಾಗ ಇಟ್ಬಿಟ್ಟು ಒಂದು ಪ್ಲೇಟನ್ನು ಅದರಲ್ಲಿ ಮುಚ್ಚಿ ಆನಂತರ ಮೇಲ್ಗಡೆ ಮುಚ್ಚಳನ ಮುಚ್ಚಬೇಕು. ಇಲ್ಲಾಂದರೆ ಅದರೊಳಗಡೆ ತಳದಲ್ಲಿ ನೀರು ಹಾಕಿರ್ತೀವಲ್ಲ, ಅದು ಕುದೀತಾ ಕುದೀತಾ ಅದರೊಳಗಡೆ ಹೋಯ್ತು ಅಂತಂದರೆ ಆವಿ ಈ ಥರ ಮೇಲೆ ಬರುತ್ತಲ್ವ ಅದು, ಆಮೇಲೆ ಸ್ವಲ್ಪ ನೀರು ನೀರು ಥರ ಆಗುತ್ತೆ, ಚೆನ್ನಾಗಿರಲ್ಲ ಅಂತ.
ಇವಾಗ ಅದು ಒಂದು ವಿಷಲ್ ಹೊಡೆದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಚಟ್ನಿಗೆ ನಾನು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಬೇಯಿಸಿಟ್ಕೊಂಡಿದ್ದೀವಲ್ಲ, ಟೊಮೊಟೊ ಬೇಯಿಸುವಾಗನೇ ಉಪ್ಪನ್ನು ಹಾಕ್ಕೊಂಡಿದ್ದೆ. ಇವಾಗ ಬೆಳ್ಳುಳ್ಳಿನ ಸುಲಿದು ಅದರಲ್ಲಿ ಹಾಕ್ಕೊಂಡು ಮಿಕ್ಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸಿ ಮಾಡಿದ್ರೆ ಚಟ್ನಿ ರೆಡಿಯಾಗುತ್ತೆ. ನನ್ನ ಮಗನಿಗೆ ಅದನ್ನು ಜಾಸ್ತಿ ಏನಾಗಿರಲ್ಲಲ್ವ, ಹಾಲಿಂದು ಮತ್ತು ಬೆಲ್ಲ ತುರಿದಿದ್ದು ಅದೆಲ್ಲ, ಹಾಗಾಗಿ ಅದನ್ನು ತೊಳೆದು ಕೊಡು ಗಿಣ್ಣ ಮಾಡಬೇಕು ಅಂದರೆ ಅಂತ ಹೇಳಿದೆ. ತೊಳ್ಕೊಂಡು ಕೂತಿದ್ದ ಪಾಪ. ಚಿಕ್ಕ ಪುಟ್ಟದ್ದು ಹಿಂಗೆ ಅವ್ನು ತೊಳಿತಾ ಇದ್ದ ತೊಳಿತಾ ಇದ್ದ. ನಾನು ಒಂದೊಂದೇ ಒಂದೊಂದು ಈಗ ಹಾಕಿದ್ನ ಸ್ಪೂನ್ ತೊಳ್ಕೊಡು, ಇದು ಏನಾಗಿಲ್ಲ ಬಾಣಲಿ ತೊಳ್ಕೊಡು ಅಂತ ಕೊಡ್ತಾಯಿದ್ನ ಅವನು. ಅಮ್ಮ ನಿಂಗೆ ಗಿಣ್ಣನೇ ಮಾಡೋದು ಬೇಡ, ಆಫ್ ಮಾಡಮ್ಮ ಆಫ್ ಮಾಡಮ್ಮ ನೀನು, ಅದು ವಿಷಲ್ ಹೊಡಿಯೋದು ಬೇಡ, ಹಂಗೆ ಇರಲಿ ಅಂತೇಳಿ ಅನ್ನೋಕೆ ಸ್ಟಾರ್ಟ್ ಮಾಡ್ದೆ. ಪಾಪ ಅನಿಸ್ತು ನನಗೆ. ಇಲ್ಲ ತೊಳಿತಾನೆ, ನೀಟಾಗೆ ತೊಳಿತಾನೆ, ಹಂಗಾಗಿ ಅವನು ಕೂರಿಸ್ಕೊಂಡಿದ್ದೆ ಅಲ್ಲಿ. ಮತ್ತು ನನಗೂ ಬೇಜಾರಾಗುತ್ತೆ, ನಂಗೆ ಒಬ್ಳಿಗೇ ಬಿಟ್ಬಿಟ್ಟು ಅವ್ರು ಆರಾಮಾಗಿ TV ನೋಡ್ಕೊಂಡು ಕೂತಿರ್ತಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಅವನಿಗೆ ಅದನ್ನೇ ಹೇಳ್ಕೊಂಡು ನಗಾಡ್ತಾ ಇದ್ದೆ, ನಿನಗೆ ಯಾಕೆ ಪಾತ್ರೆ ತೊಳೆಯೋಕೆ ಕೊಟ್ಟಿದ್ದೀನಿ ಗೊತ್ತಾ ಅಂತ. ಬಟ್ ಅದನ್ನು ವಾಯ್ಸ್ ಹಾಕಬೇಕಿತ್ತು ನಿಮಗೆ, ಒಂಥರ ಚೆನ್ನಾಗಿರೋದು. ಬಟ್ TV ಜೋರು ಸೌಂಡ್ ಕೊಟ್ಟಿದ್ದರು, ಹಂಗಾಗ್ಬಿಟ್ಟು ಹಾಕೋಕ್ಕಾಗಲಿಲ್ಲ. ಅದಾದಮೇಲೆ ಈ ಕಡೆ ರೈಸ್ಗೆ ಇಟ್ಟಿದ್ದೆ, ರೈಸ್ ಕೂಡ ವಿಷಲ್ ಹೊಡಿತು ನೋಡಿದ್ರಿ ಅನಿಸುತ್ತೆ. ಇವಾಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ಮುದ್ದೆ ಆಲ್ರೆಡಿ ಒಂದು ವಾರದ ಮೇಲಾಯಿತು, ಮುದ್ದೆನೇ ಮಾಡೋಕ್ಕಾಗಿರಲಿಲ್ಲ, ಹಂಗಾಗಿ ಇವತ್ತು ಮುದ್ದೆನೂ ಮಾಡ್ಕೊತಾ ಇದ್ದೀನಿ. ಮುದ್ದೆ, ಚಟ್ನಿ, ಸ್ವಲ್ಪ ಸಾಂಬಾರಿತ್ತು, ಅನ್ನ, ಗಿಣ್ಣ ಇವಾಗ ತಿನ್ನೋಕ್ಕಾಗಲ್ಲ, ಬೆಳಿಗ್ಗೆ ತಿನ್ನಬೇಕು, ಅವಾಗ ಚೆನ್ನಾಗಿರುತ್ತೆ. ಬಿಸಿ ಇರೋದು ಅಷ್ಟು ಚೆನ್ನಾಗಿರಲ್ಲ ತಿನ್ನೋದಕ್ಕೆ, ಹಂಗಾಗಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆಗೆ ಚಪಾತಿ ಮತ್ತು ಗಿಣ್ಣ ತಿನ್ಕೋತಾರೆ, ಚಪಾತಿ ಮಾಡೋ ಪ್ಲ್ಯಾನ್ ಇತ್ತು ಅಂತ ಹೇಳಿ. ಸರಿನಾ, ಇದು ಆದಮೇಲೆ ಮುದ್ದೆ ಎಲ್ಲ ಮಾಡಿಕೊಂಡು ಊಟ ಮಾಡಿ ಮಲಗಿದ್ವಿ ಬೇಗನೆ ಫ್ರೆಂಡ್ಸ್. ಹಂಗಾಗಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.